Raj B Shetty ಸ್ಯಾಂಡಲ್ವುಡ್ನ ಭರವಸೆಯ ನಟ, ನಿರ್ದೇಶಕ. ಈಗಾಗಲೇ ವಿಶೇಷ ಕತೆಗಳನ್ನ ಬರೆದಿರೋ ರಾಜ್ ಬಿ ಶೆಟ್ಟಿ ಅವುಗಳನ್ನ ಅಷ್ಟೇ ನೀಟಾಗಿ ತೆರೆ ಮೇಲೆ ತಂದು ಅಭಿನಯಿಸಿದ್ದಾರೆ. ಸದಾ ಹೊಸತನದ ಮೂಲಕ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸದ್ದು ಮಾಡ್ತಿದ್ದಾರೆ. ರಾಜ್ ಬಿ ಶೆಟ್ಟಿ ನಿರ್ಮಾಣದ ಸು ಫ್ರಮ್ ಸೋ ಸಿನಿಮಾ ಥಿಯೇಟರ್ಗಳಲ್ಲಿ ಇನ್ನೂ ಅಬ್ಬರಿಸ್ತಾ ಇದೆ. ಬಾಕ್ಸ್ ಆಫೀಸ್ನಲ್ಲೂ ದಾಖಲೆ ಬರೀತಾ ಇದೆ. ಆದ್ರೀಗ ಫ್ಯಾನ್ಸ್ ಮಾತ್ರ ಶೆಟ್ರ ಮದ್ವೆ ಯಾವಾಗ ಅಂತ ಕೇಳ್ತಿದ್ದಾರೆ. ಇದೀಗ ಶೆಟ್ರು ತಮ್ಮ ಪ್ರೀತಿ, ಬ್ರೇಕಪ್, ಮದ್ವೆ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಒಂದಲ್ಲ ಎರಡಲ್ಲ ಮೂರನೇ ಬಾರಿ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಶೆಟ್ರು. ಅಷ್ಟಕ್ಕೂ ರಾಜ್ ಬಿ ಶೆಟ್ಟಿ ಪ್ರೀತಿಸ್ತಾ ಇದ್ರು ಮದ್ವೆ ಯಾಕಾಗಿಲ್ಲ? ಈ ಬಗ್ಗೆ ಅವರು ಹೇಳಿದ್ದೇನು? ಈ ಬಗ್ಗೆ ಹೇಳ್ತೀನಿ. ನಾನು ಶ್ವೇತಾ. ನೀವು suddi yaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. Raj B Shetty writing, directing, acting ಈ ಮೂರು ಕೆಲಸದಲ್ಲಿ ಪಳಗಿದ್ದಾರೆ. ಈಗಾಗಲೇ ತೆರೆ ಮೇಲೆ ಬಂದಿರೋ ಸಿನಿಮಾಗಳೇ ಅವರ ಟ್ಯಾಲೆಂಟ್ ಏನು ಅನ್ನೋದನ್ನ ಪ್ರೂವ್ ಮಾಡಿವೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ರಾಜ್ ಬಿ ಶೆಟ್ಟಿ ಒಂದೊಳ್ಳೆ ಹೆಸರು ಕೂಡ ಮಾಡಿದ್ದಾರೆ. ಆದ್ರೆ ಅವರ ಫ್ಯಾನ್ಸ್ಗೆ ಒಂದು ಚಿಂತೆ ಕಾಡ್ತಾನೆ ಇದೆ. ಸಿನಿಮಾ ಕ್ಷೇತ್ರದಲ್ಲಿ ಒಳ್ಳೆ ಹೆಸರು ಮಾಡಿರೋ ರಾಜ್ ಬಿ ಶೆಟ್ಟಿ ಅವರು ಯಾಕೆ ಇನ್ನೂ ಮದ್ವೆ ಆಗಿಲ್ಲ, ಯಾವಾಗ ಸ್ವೀಟ್ ನ್ಯೂಸ್ ಕೊಡ್ತಾರೆ ಅಂತ ಅವರ ಫ್ಯಾನ್ಸ್ ಕೇಳ್ತಾನೆ ಇದ್ದಾರೆ. ಇದೀಗ ಶೆಟ್ರು ಕಡೆಗೂ ಪ್ರೀತಿ, ಬ್ರೇಕಪ್, ಮದ್ವೆ ಇವೆಲ್ಲದರ ಬಗ್ಗೆ ಮಾತನಾಡಿದ್ದಾರೆ. ರಾಜ್ ಬಿ ಶೆಟ್ಟಿ ಅವರು ಮೊನ್ನೆ ಮೊನ್ನೆಯಷ್ಟೇ 38ನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡ್ರು. ಮದ್ವೆ ವಯಸ್ಸು ದಾಟಿತು, ಮದ್ವೆ ಯಾವಾಗ ಅಂತ ಕೇಳ್ತಿದ್ದ ಫ್ಯಾನ್ಸ್ಗೆ ಈ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದಾರೆ. ಇದೀಗ ಹಳೆ ಪ್ರೀತಿ, ಹೊಸ ಪ್ರೀತಿ, ಮದುವೆ ಬಗ್ಗೆ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದಾರೆ. ರಾಜ್ ಬಿ ಶೆಟ್ಟಿ ಕಾಲೇಜು ದಿನಗಳಲ್ಲೇ ಪ್ರೀತಿಯಲ್ಲಿ ಬಿದ್ದಿದ್ರಂತೆ. ಸುಮಾರು 6 ವರ್ಷಗಳ ಕಾಲ ಪ್ರೀತಿಸ್ತಿದ್ರಂತೆ. ಪ್ರೀತಿ ಶುರುವಾದಾಗಲೇ ಆ ಹುಡುಗಿ ಬಳಿ ನೀನು ಬಿಟ್ಟು ಹೋಗ್ತೀಯ ಅಂದ್ರೆ ನಾನು ಕಾರಣ ಕೇಳೋದಿಲ್ಲ ಅಂತ ಹೇಳಿದ್ರಂತೆ. ಅದು ಹಾಗೆ ಆಯ್ತಂತೆ. 6 ವರ್ಷದ ನಂತರ ನಮ್ಮಿಬ್ರ ಬ್ರೇಕಪ್ ಆಯ್ತು. ಅವಳು ಬಿಟ್ಟು ಹೋಗದೆ ಹಾಗೆ ಇರ್ತಿದ್ರೆ ನಾನು ಕೆಟ್ಟ ಮನುಷ್ಯನಾಗೆ ಉಳಿತಾ ಇದ್ದೆ. ಹಾಗಂತ ನಾನೀಗ ಒಳ್ಳೆಯವನಾಗಿದ್ದೇನೆ ಅಂತಲ್ಲ. ಕೊನೆ ಪಕ್ಷ ನಾನು ಎಷ್ಟು ಕೆಟ್ಟವನು ಅನ್ನೋದು ಈಗ ನನಗೆ ಗೊತ್ತಾಗಿದೆ. ಅವಳು ಬ್ರೇಕಪ್ ಮಾಡಿದ್ರಿಂದಲೇ ನಾನು ಬೆಳೆದೆ. ಅವಳು ನನಗೆ ಪ್ರೀತಿ ಕೊಡಲು ಬಂದಿರ್ಲಿಲ್ಲ ಅನ್ನೋದು ಆಮೇಲೆ ಗೊತ್ತಾಯ್ತು. ಹಾಗಂತ ನಾನು ಅವಳನ್ನ ಬ್ಲೇಮ್ ಮಾಡಲ್ಲ, ಗೌರವಿಸ್ತೇನೆ. ನಾನು ಯೋಗ್ಯ ಅಲ್ಲ ಅನ್ನೋದನ್ನ ತೋರಿಸಿ ಹೋದ್ಲು. ಎಲ್ಲಿವರೆಗೂ ಆಕೆ ಯಾಕೆ ಬಿಟ್ಟು ಹೋದ್ಲು ಅಂತ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ರಾಜ್ ಬಿ ಶೆಟ್ಟಿ. ಆ ಬ್ರೇಕಪ್ ಆದ ಬಳಿಕ ಬಾಳಲ್ಲಿ ಮತ್ತೊಂದು ಹುಡುಗಿ ಬಂದಿದ್ಲು. ಆದ್ರೆ ಆ ಸಂಬಂಧ ಕೂಡ ಅರ್ಧಕ್ಕೆ ಮುರಿದು ಬಿತ್ತು ಎಂದಿದ್ದಾರೆ ರಾಜ್ ಬಿ ಶೆಟ್ಟಿ. ಇನ್ನು ಈ ಹಿಂದೆ ಕಾರ್ಯಕ್ರಮವೊಂದರಲ್ಲಿ ರಾಜ್ ಬಿ ಶೆಟ್ಟಿ ಮತ್ತೆ ಪ್ರೀತಿಯಲ್ಲಿ ಬಿದ್ದಿದ್ದೇನೆ ಅಂತ ಕೂಡ ಹೇಳಿದ್ರು.
ಇಬ್ಬರು ಜೀವನದ ಹುಡುಕಾಟದಲ್ಲಿದ್ದೇವೆ, ನಂದೇನು ರೂಲ್ಸ್ ಇಲ್ಲ, ಹಾಗೆ ಅವಳದ್ದು ಏನು ರೂಲ್ಸ್ ಇಲ್ಲ, ನಾವು ಖುಷಿಯಾಗಿದ್ದೇವೆ ಅಂತ ಹೇಳಿದ್ರು. ಈ ರಿಲೇಶನ್ಶಿಪ್ ಸ್ಟೇಟಸ್ ಏನು, ಇನ್ನು ಇದ್ಯಾ ಅಂತ ಕೇಳಲಾಯ್ತು. ಸದ್ಯಕ್ಕೆ ನಾವು ಆರಾಮವಾಗಿ ಇದ್ದೀವಿ ಅಂತ ಮಾತ್ರ ಹೇಳಿದ್ದಾರೆ ರಾಜ್ ಬಿ ಶೆಟ್ಟಿ. ಆದ್ರೆ ಆ ಹುಡುಗಿ ಯಾರು ಅಂತ ಗುಟ್ಟು ಬಿಟ್ಟು ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ರಾಜ್ ಬಿ ಶೆಟ್ಟಿ ಹುಡುಗಿ ಯಾರು, ಮದ್ವೆ ಯಾವಾಗ ಅಂತ ರಿವೀಲ್ ಮಾಡ್ತಾರಂತ ಕಾದು ನೋಡ್ಬೇಕು. ನಮಸ್ಕಾರ.